ಲೋಕಸಭಾ ಚುನಾವಣೆಯಲ್ಲಿ BJP ಯಲ್ಲಿ ಮೇಜರ್ ಸರ್ಜರಿ ಆಗುವ ಎಲ್ಲ ಸಾಧ್ಯತೆಗಳಿರುವಂತದ್ದು. ಒಂದು ಕಡೆ ಲೋಕಸಭಾ ಚುನಾವಣೆಗೆ ಎಲ್ಲಾ ರೀತಿಯ ತಯಾರಿ ಆರಂಭವಾಗಿದೆ, ಒಂದು ಕಡೆ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ, ಮತ್ತೊಂದು ಕಡೆ ರಾಜ್ಯ BJP ಪಾಳೆಯದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇರುವಂತದ್ದು. ಹಾಗಾದ್ರೆ ಯಾವ ಬದಲಾವಣೆ ಆಗುತ್ತೆ? ಲೋಕಸಭಾ ಚುನಾವಣೆಗೆ ಇನ್ನೇನು 4 ತಿಂಗಳು ಮಾತ್ರ ಬಾಕಿ ಇರುವಂತದ್ದು. ಈ ಸಂದರ್ಭದಲ್ಲಿ BJP ಪಾಳೆಯದಲ್ಲಿ ಆಗುವಂತಹ ಬದಲಾವಣೆ ಯಾವುದು? ಯಾರ ತಲೆದಂಡ ಆಗುತ್ತೆ? ಯಾರ ಹೆಗಲಿಗೆ ಮತ್ತಷ್ಟು ಜವಾಬ್ದಾರಿ ಹೋಗುತ್ತೆ?
ಎಸ್ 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 ಈಗಾಗಲೇ ಗಮನಿಸ್ತಾ ಇದ್ದೀವಿ, ಒಂದು ಕಡೆ BY Vijayendra ಅವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕಾರಿಣಿ ಸಭೆ ನಡೀತಾ ಇದೆ. ಇತ್ತ 2024ರ ಲೋಕಸಭಾ ಚುನಾವಣೆಯನ್ನ ಗೆಲ್ಲೇಬೇಕು ಅಂತ ಬಹಳ ಉತ್ಸಾಹ ಹುಮ್ಮಸ್ಸಿನಲ್ಲಿ BJP ನಾಯಕರು back to back back to back ಸಭೆಗಳನ್ನ ನಡೆಸ್ತಾ ಹೋಗ್ತಾ ಇದ್ದಾರೆ. ಆದ್ರೆ ಈಗ ರಾಜ್ಯ BJP ಪಾಳೆದ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಸ್ಟೋರಿ ಈಗ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಲೋಕ ಹೊತ್ತಲ್ಲಿ ರಾಜ್ಯ BJP ಉಸ್ತುವಾರಿ ಬದಲಾವಣೆ ಆಗುವ ಸಾಧ್ಯತೆ ಇರುವಂತದ್ದು. ಉಸ್ತುವಾರಿ ಸ್ಥಾನ ಕಳೆದುಕೊಳ್ಳಲಿರುವ ಅರುಣ್ ಸಿಂಗ್. ಈಗ ರಾಜ್ಯ BJP ಯ ಉಸ್ತುವಾರಿ ಅರುಣ್ ಸಿಂಗ್ ಅವರು, ಆದ್ರೆ ಅವರು ಸ್ಥಾನವನ್ನ ಕಳೆದುಕೊಳ್ತಾರೆ. ಇದಕ್ಕೆ ಕಾರಣ ಏನಂದ್ರೆ ಇಂದಿನ ರಾಜ್ಯ BJP ಯ ಕಾರ್ಯಕಾರಿಣಿ ಸಭೆಗೆ ಅವರು ಗೈರಾಗಿದ್ದಾರೆ. ಅರುಣ್ ಸಿಂಗ್ ಬದಲು ಭೂಪೇಂದ್ರ ಯಾದವ್ ಅವರು ಈಗ ರಾಜ್ಯ BJP ಯ ಕಾರ್ಯಕಾರಿಣಿ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗಿಯಾಗಿರುವಂತದ್ದು. ಹಾಗಾದ್ರೆ ಈ ಬೆಳವಣಿಗೆ ಇದೆಯಲ್ವಾ, ಇದು ರಾಜ್ಯ BJP ಉಸ್ತುವಾರಿ ಬದಲಾವಣೆಯ ಸಂಕೇತನ? ಯಾವ ಕಾರಣಕ್ಕಾಗಿ ಕೇಂದ್ರ ಸಚಿವ ಭೂಪೇಂದ್ರ ಯಾದವ್ ಅವರನ್ನ ಕಳಿಸಿಕೊಟ್ಟಿರುವಂತದ್ದು? ಅವರು ಏನಾದ್ರೂ ರಾಜ್ಯ BJP ಯ ಉಸ್ತುವಾರಿ ಆಗ್ತಾರಾ? ಸಾಕಷ್ಟು ದಿನಗಳಿಂದ ಈ ಚರ್ಚೆ ನಡೀತಾ ಇರುವಂತದ್ದು. ಅರುಣ್ ಸಿಂಗ್ ಅವರು ರಾಜ್ಯ BJP ಯ ಉಸ್ತುವಾರಿ ಆದ ನಂತರ ರಾಜ್ಯ BJP ಯಲ್ಲಿ ಒಂದು ರೀತಿಯಾಗಿ ಗೊಂದಲದ ವಾತಾವರಣ ಇತ್ತು, ಬಣಿ ಬಡಿದಾಟ ಜೋರಾಗಿತ್ತು. ಒಂದ್ ಕಡೆ BL Santosh ಅವರಿದ್ರು, ಮತ್ತೊಂದು ಕಡೆ BS ಯಡಿಯೂರಪ್ಪನವರ ಬಣ. ಈ ಬಣ ಬಡಿದಾಟವನ್ನ ಅವರು ಯಾವಾಗೂ ಕೂಡ ಕಂಟ್ರೋಲ್ ಮಾಡಲಿಲ್ಲ. ಜೊತೆಗೆ ಅಸೆಂಬ್ಲಿ ಚುನಾವಣೆ ನಂತರ ಈ ಕಡೆ ಮುಖಾಡು ಕೂಡ ಮಾಡಲಿಲ್ಲ. ಎಲ್ಲೋ ಒಂದ್ ಕಡೆ ರಾಜ್ಯ BJP ಯ ನಾಯಕರು ಕೂಡ ಅರುಣ್ ಸಿಂಗ್ ಅವರ ಕಾರ್ಯವೈಖರಿ ಬಗ್ಗೆ ಒಂದಿಷ್ಟು ಅಸಮಾಧಾನಗೊಂಡಿದ್ರು. ಈಗ ಅವರ ಸ್ಥಾನದಲ್ಲಿ ಕೇಂದ್ರ ಸಚಿವರಾಗಿರುವಂತ ಭೂಪೇಂದ್ರ ಯಾದವ್ ಅವರು ಬರ್ತಾರೆ ಅನ್ನುವ ಒಂದು ಮಾತಿರುವಂತದ್ದು. ಇದಕ್ಕೆ ಪುಷ್ಟಿ ನೀಡುವಂತ ಒಂದಿಷ್ಟು ಬೆಳವಣಿಗೆ ಕೂಡ ಆಗಿರುವಂತದ್ದು. ನೀವು ಈಗ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಇವತ್ತು ರಾಜ್ಯ BJP ಯ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ. ಆ ಕಾರ್ಯಕಾರಿಣಿ ಸಭೆಗೆ ಮುಖ್ಯ ಅತಿಥಿಯಾಗಿ ಹೈಕಮಾಂಡ್ ನಾಯಕರು ಭೂಪೇಂದ್ರ ಯಾದವ್ ಅವರನ್ನ ಕಳಿಸಿಕೊಟ್ಟಿದ್ದಾರೆ. ಎಲ್ಲವೂ ಕೂಡ ಅವರ ನಿಗಾದಲ್ಲಿ ಕಾರ್ಯಕ್ರಮ ನಡೀತಾ ಇರುವಂತದ್ದು. ಇಲ್ಲಿ ಲೋಕಸಭಾ ಚುನಾವಣೆಗೆ 4 ತಿಂಗಳಿರುವಂತದ್ದು. ಈ ಕಾರ್ಯಕಾರಿಣಿ ಸಭೆ ಇದೆಯಲ್ವಾ, ಈಗ ನಡೀತಾ ಇರುವಂತಹ ರಾಜ್ಯ ಕಾರ್ಯಕಾರಿಣಿ ಸಭೆ ಇದೆಯಲ್ವಾ, ಇದು ಸಾಕಷ್ಟು ಪ್ರಾಮುಖ್ಯತೆಯನ್ನ ವಹಿಸಿರುವಂತದ್ದು. ಯಾಕಂದ್ರೆ ಈ ಕಾರ್ಯಕಾರಿಣಿಯಲ್ಲಿ ಮುಂದಿನ ಲೋಕಸಭಾ ಚುನಾವಣೆಗೆ ಯಾವ ರೀತಿಯಾಗಿ ಕಾರ್ಯಚಟುವಟಿಕೆಗಳನ್ನ ಹಮ್ಮಿಕೊಳ್ಳಬೇಕು, ಪ್ರಚಾರದ ವೈಖರಿ ಹೇಗಿರಬೇಕು, ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೋಬೇಕು ಅಂತ ಒಂದಿಷ್ಟು ತಯಾರಿಯನ್ನ ಮಾತನಾಡ್ತಾರೆ ನಾಯಕರು ಸಾಮಾನ್ಯವಾಗಿ. ಆದ್ರೆ ಇಂತಹ ಮಹತ್ವದ ಸಭೆಗೆ ರಾಜ್ಯ BJP ಯ ಉಸ್ತುವಾರಿ ಅರುಣ್ ಸಿಂಗ್ ಅವರು ಗೈರಾಗಿದ್ದಾರೆ. ಅಂದ್ರೆ ಇದು ಅರುಣ್ ಸಿಂಗ್ ಅವರ ತಲೆದಂಡಾನ?
ಕೇಂದ್ರ ಸಚಿವ ಭೂಪೇಂದ್ರ ಯಾದವ್ ಅವರನ್ನ ರಾಜ್ಯ BJP ಯ ಉಸ್ತುವಾರನ್ನಾಗಿ ನೇಮಕ ಮಾಡುವ ಸಂಕೇತನ ಈಗೊಂದು ಮಾತುಕತೆ ನಡೀತಾ ಇರುವಂತದ್ದು. ಒಂದು ಮೂಲದ ಪ್ರಕಾರ, ಅಂದ್ರೆ BJP ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಅರುಣ್ ಸಿಂಗ್ ಅವರ ಜಾಗಕ್ಕೆ ಭೂಪೇಂದ್ರ ಯಾದವ್ ಅವರು ಬರ್ತಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಹಾಗಾದ್ರೆ ಒಂದು ಕಾರಣ ಇರ್ಬೇಕಲ್ವಾ? ಯಾವ ಕಾರಣಕ್ಕಾಗಿ ಅರುಣ್ ಸಿಂಗ್ ಅವರನ್ನ ಬದಲಾವಣೆ ಮಾಡಬೇಕು? ಹಾಗಾದ್ರೆ BJP ಯಲ್ಲಿ ಈಗಾಗ ಎಲ್ಲವೂ ಕೂಡ ಓಕೆ ಓಕೆ ಆಗ್ತಾ ಇದೆ. ಅಸೆಂಬ್ಲಿ ಚುನಾವಣೆ ಆದ ನಂತರ ಒಂದು ರೀತಿಯಾಗಿ ಕ್ಯಾಪ್ಟನ್ ಇಲ್ಲದಂತಹ ತಂಡ ಆಗಿತ್ತು. ಈಗ ಕ್ಯಾಪ್ಟನ್ ಬಂದಿದ್ದಾನೆ, ವೈಸ್ ಕ್ಯಾಪ್ಟನ್ ಬಂದಿದ್ದಾರೆ. ಕ್ಯಾಪ್ಟನ್ ಆಗಿ BY Vijayendra ಇದ್ದಾರೆ, ವಿಪಕ್ಷ ನಾಯಕರಾಗಿ ಆರ್ ಅಶೋಕ್ ಇದ್ದಾರೆ. ತಂಡ ಗಟ್ಟಿ ಆಗ್ತಾ ಇದೆ. ತಂಡವನ್ನ ಬಿಟ್ಟೋದಂತಹ ಎಲ್ಲಾ ನಾಯಕರು ಈಗ ವಾಪಸ್ ಬರ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಉಸ್ತುವಾರಿ ಬದಲಾವಣೆ ಯಾಕೆ ಅನ್ನುವ ಪ್ರಶ್ನೆ ಕೂಡ ಕೇಳಿ ಬರ್ತಾ ಇರುವಂತದ್ದು ಚಂದ್ರಕಲಾ.
ಎಸ್, ಈಗ ನಾವು ಗಮನಿಸ್ತಾ ಇದ್ದೀವಿ ಮಹೇಶ್, ಯಾಕಂತಂದ್ರೆ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಆಕ್ಟಿವ್ ಡಿಆಕ್ಟಿವೇಟ್ ಅಂದ್ರೆ ಇಲ್ಲಿ ಆಕ್ಟಿವ್ ಆಗಿರೋರನ್ನ ಮಾತ್ರ ಆಯ್ಕೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಈಗಾಗಲೇ. ಯಾಕಂತಂದ್ರೆ ಒಂದ್ ಸ್ವಲ್ಪ ಡೌನ್ ಆಗಿರೋರ್ನ ಇವರಿಂದ ಕೆಲಸ ಆಗೋದಿಲ್ಲ, ಇವ್ರನ್ನ ಬದಲಾವಣೆ ಮಾಡಿದ್ರೆ ಸೂಕ್ತ ಅನ್ನುವಂತ ನಿಟ್ಟಲ್ಲಿ ಲೋಕಸಭೆ ಚುನಾವಣೆ ಹಿತದೃಷ್ಟಿಯಿಂದ ರಾಜ್ಯ BJP ಉಸ್ತುವಾರಿ ಬದಲಾವಣೆ ಮಾಡುವಂತಹ ಚಿಂತನೆ ಕೂಡ ನಡೆದಿರ್ಬೋದು. Yes, may be may not be. ಯಾಕಂತಂದ್ರೆ ಈಗ ಎಲ್ಲರನ್ನೂ ಕೂಡ ಆಕ್ಟಿವ್ ಆಗಿರುವಂತಹ ನಾಯಕರ ಮೇಲೆ ಕಣ್ಣು ಹಾಕ್ತಾ ಇದ್ದಾರೆ. ಯಾಕಂತಂದ್ರೆ ಇದು 2024ರ ಲೋಕಸಭಾ ಚುನಾವಣೆ ಇದೆಯಲ್ಲ, ಇದು ಬಹಳ ಮಹತ್ತರವಾದಂತಹ ಚುನಾವಣೆ ಅಂತಾನೆ ಹೇಳ್ಬೋದು, ಪ್ರತಿಷ್ಠೆಯ ಚುನಾವಣೆ ಅಂತಾನೆ ಹೇಳ್ಬೋದು. ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಯೂ ಕೂಡ ಪ್ರಧಾನಿ ಹುದ್ದೆಯಲ್ಲಿ ನೋಡ್ಬೇಕು ಅಂತಂದ್ರೆ ಈ ತರದ ಎಲ್ಲಾ ಟ್ರಿಕ್ಸ್ ಗಳನ್ನು ಕೂಡ ಮಾಡ್ಬೇಕಾಗುತ್ತೆ. ಹಾಗಾಗಿನೇ ಉಸ್ತುವಾರಿ ಸ್ಥಾನವನ್ನ ಕಳೆದುಕೊಳ್ತಾರ ಅರುಣ್ ಸಿಂಗ್ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಇವತ್ತಿನ ರಾಜ್ಯ BJP ಕಾರ್ಯಕಾರಿಣಿ ಸಭೆಗೆ ಗೈರಾಗಿದ್ದು ಅರುಣ್ ಸಿಂಗ್ ಅವರು.
ಪ್ರಮುಖವಾಗಿ ಯಾವ ಕಾರಣಕ್ಕಾಗಿ ಅರುಣ್ ಸಿಂಗ್ ಅವರ ತಲೆದಂಡ ಆಗುತ್ತೆ ಅಂದ್ರೆ ಅವರ ವಿರುದ್ಧ ರಾಜ್ಯ BJP ಯ ನಾಯಕರೇ ಮುನಿಸ್ಕೊಂಡಿದ್ದಾರೆ. ಅವರು ಆಕ್ಟಿವ್ ಆಗಿಲ್ಲ, ಉಸ್ತುವಾರಿ ಬದಲಾವಣೆ ಮಾಡಬೇಕು ಅಂತ ಒಂದಿಷ್ಟು ಒತ್ತಡವನ್ನ ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ಕಾರಣಗಳು ಏನೇನೆಲ್ಲ ನೋಡ್ಕೊಂಡು ಹೋದ್ರೆ ಪ್ರಮುಖವಾಗಿ ಶೆಟ್ಟರ್ ಅವರ ಗರ್ವಾಪ್ಸಿ ಆಯ್ತಲ್ವಾ, ಆ ಸಮಯದಲ್ಲಿ ಭೂಪೇಂದ್ರ ಯಾದವ್ ಅವರು ಭಾಗಿಯಾಗಿದ್ರು, ಪ್ರಮುಖ ಪಾತ್ರವನ್ನ ವಹಿಸಿದ್ರು.
ಭಾಗ್ಯ ಹೌದು,
ಜೊತೆಗೆ ಅಸೆಂಬ್ಲಿ ಚುನಾವಣೆ ಆಯ್ತಲ್ವಾ, 2023ರ ಅಸೆಂಬ್ಲಿ ಚುನಾವಣೆಯ ನಂತರ ಅರುಣ್ ಸಿಂಗ್ ಅವರು ರಾಜ್ಯ BJP ಯ ಉಸ್ತುವಾರಿ ಆಗಿದ್ರು. ರಿಸಲ್ಟ್ ಬಂದ ನಂತರ ಯಾವತ್ತೂ ಕೂಡ ಅವರು ರಾಜ್ಯಕ್ಕೆ ಬರಲೇ ಇಲ್ಲ.
ಸೈಲೆಂಟ್ ಆಗಿದ್ರು.
ಯಾವ ಕಾರಣಕ್ಕಾಗಿ ರಾಜ್ಯದಲ್ಲಿ BJP ಸೋಲಾಯಿತು, Congress ನ ಪ್ಲಸ್ ಏನಾಗಿತ್ತು, ನಮ್ಮ ಮೈನಸ್ ಏನಾಗಿತ್ತು ಅನ್ನೋದ್ರ ಬಗ್ಗೆ ಅವರು ಮಾತನಾಡಲೇ ಇಲ್ಲ. ಜೊತೆಗೆ ರಾಜ್ಯದ ನಾಯಕರು ಒಂದಿಷ್ಟು ಅಸಮಾಧಾನಗೊಳ್ತಾನೆ ಇದ್ರು. ವಿ ಸೋಮಣ್ಣ ಅವರು ಪದೇ ಪದೇ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಯತ್ನಾಳ್ ಅವರು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಎಲ್ಲೋ ಒಂದ್ ಕಡೆ ರಾಜ್ಯ BJP ಗೊಂದಲಮಯವಾಗ್ತಿದ್ರು ಕೂಡ ಇಡೀ ರಾಜ್ಯ BJP ಯ ಉಸ್ತುವಾರಿಯನ್ನ ತೆಗೆದುಕೊಂಡಿದ್ದಂತ ಅರುಣ್ ಸಿಂಗ್ ಅವರು ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದ್ರು. ಹೀಗಾಗಿ ಎಲ್ಲೋ ಒಂದ್ ಕಡೆ ರಾಜ್ಯದ BJP ನಾಯಕರಿಗೆ ಅರುಣ್ ಸಿಂಗ್ ವಿರುದ್ಧ ಒಂದಿಷ್ಟು ಮುನಿಸಿತ್ತು, ಒಂದು ಅಷ್ಟು ಅಸಮಾಧಾನ ಇತ್ತು. ಈ ಕಾರಣಕ್ಕಾಗಿ ಪದೇ ಪದೇ ವರಿಷ್ಠರನ್ನ ಭೇಟಿ ಆಗ್ತಿದ್ದಂತಹ ಸಂದರ್ಭದಲ್ಲಿ ಅರುಣ್ ಸಿಂಗ್ ಅವರ ವಿರುದ್ಧ ಸರಣಿ ಆರೋಪಗಳನ್ನ ಮಾಡ್ತಾ ಇದ್ರು.
ಅವರನ್ನ ಕೂಡಲೇ ಬದಲಾವಣೆ ಮಾಡಬೇಕು ಅಂತ ಹೇಳ್ತಾ ಇದ್ರು. ಈಗ ಆ ಸಂದರ್ಭ ಒದಗಿ ಬಂದಂತಿರುವಂತದ್ದು. ಯಾಕಂದ್ರೆ ಇನ್ನು 4 ತಿಂಗಳು ಮಾತ್ರ ಬಾಕಿ ಇರುವಂತದ್ದು ಲೋಕಸಭಾ ಚುನಾವಣೆಗೆ.
ಎಸ್ ಎಸ್
ಈಗ ಕಿಕ್ ಸ್ಟಾರ್ಟ್ ಕೂಡ ಸಿಕ್ಕಿರುವಂತದ್ದು ಕಾರ್ಯಕಾರಿಣಿ ಸಭೆಯಲ್ಲಿ. ಈ ಸಭೆಯಲ್ಲಿ ಮುಖ್ಯವಾಗಿ ಭಾಗಿಯಾಗಿರುವಂತದ್ದು ಭೂಪೇಂದ್ರ ಯಾದವ್ ಅವರು. ಅವರಿಗೆ ಉಸ್ತುವಾರಿ ಸಿಗುವ ಚಾನ್ಸಸ್ ಇರುವಂತದ್ದು.
ಎಸ್ ಮಹೇಶ್, ನಾವ್ ಇನ್ನೊಂದು ಕೂಡ ಗಮನಿಸಬೇಕಾಗುತ್ತೆ, ಇಲ್ಲೂ ಕೂಡ ಸೈಲೆಂಟ್ ಆಗಿದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಎಫೆಕ್ಟ್ ಅನ್ನ ಅನುಭವಿಸಬೇಕಾಗುತ್ತೆ. ಹಾಗಾಗಿನೇ ಈಗಲೇ ಟೈಮ್ ಇದೆ, ಹೆಂಗಿದ್ರು ಬದಲಾವಣೆ ಮಾಡ್ಬಿಟ್ರೆ ನಾವು ಲೋಕಸಭೆ ಚುನಾವಣೆಯನ್ನ ಗೆಲ್ಲೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿನೇ ಅಸೆಂಬ್ಲಿ ಸೋಲಿನ ಬಳಿಕ ಅರುಣ್ ಸಿಂಗ್ ಅವರು ಯಾಕೆ ಸೈಲೆಂಟ್ ಆದ್ರು? ಎಸ್, ಈಗಾಗಲೇ ನಾವು ಗಮನಿಸಿದ್ವಿ, ನೀವು ಹೇಳ್ದಾಗೇನೆ ವಿ ಸೋಮಣ್ಣ ಅವರು ಎಷ್ಟು ಸ್ವಪಕ್ಷದ ನಾಯಕರ ವಿರುದ್ಧವೇ ಹರಿಹಾಯ್ದ್ರು. BS Yediyurappa ಅನ್ಲಿಲ್ಲ, ರಾಜ್ಯಾಧ್ಯಕ್ಷ BY Vijayendra ಅನ್ಲಿಲ್ಲ, ಅಶೋಕ್ ಅನ್ಲಿಲ್ಲ, ಎಲ್ಲರನ್ನೂ ಕೂಡ ಸರಿಸಮಾನವಾಗಿ ಎಲ್ಲರ ವಿರುದ್ಧವೂ ಕೂಡ ದಾಳಿಯನ್ನ ನಡೆಸ್ಕೊಂಡೋದ್ರು. ಅವರ ಬಾಯನ್ನು ಮುಚ್ಚಿಸುವಂತ ಕೆಲಸವನ್ನ ಅರುಣ್ ಸಿಂಗ್ ಅವರು ಮಾಡ್ಲಿಲ್ಲ. ಇನ್ನೊಂದು ಕಡೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಈ ರೀತಿ ಎಂತೆಂತ ಹೇಳಿಕೆಗಳನ್ನ ಕೊಟ್ಟರು, ಸ್ವಪಕ್ಷದ ನಾಯಕರಿಗೆ ಮುಜುಗರವನ್ನ ಉಂಟು ಮಾಡಿದ್ರು. ಹೈಕಮಾಂಡ್ ನಾಯಕರೇ ಇವರ ಬಾಯನ್ನ ಕಟ್ಟಿ ಹಾಕುವಂತ ಕೆಲಸಕ್ಕೆ ಮುಂದಾದ್ರೆ ಹೊರತು ಅರುಣ್ ಸಿಂಗ್ ಅವರು ನಾನು ಇಲ್ಲಿದ್ದೀನಿ ಅನ್ನುವಂತ ಒಂದು ಅಂದ್ರೆ ರಾಜ್ಯಕ್ಕೆ ಬಂದು ಅಟ್ಲೀಸ್ಟ್ ಅವರ ಕಾರ್ಯವೈಖರಿ ಏನು ಅನ್ನೋದನ್ನು ಕೂಡ ತೋರಿಸ್ಲಿಲ್ಲ. ಹಾಗಾಗಿನೇ ಸಾಕಷ್ಟು ಜನರಿಗೆ ಅಸಮಾಧಾನ ಇದೆ, ಈ ವ್ಯಕ್ತಿ ಇದ್ದಾರೆ, ಎಲ್ಲ ಜವಾಬ್ದಾರಿ ಅವ್ರ ಮೇಲಿದೆ, ಬಟ್ ಯಾವುದೊಂದು ಕೆಲಸಕ್ಕೂ ಕೂಡ ಇವರು ಯೂಸ್ ಆಗೋದಿಲ್ಲ ಅಂತ ಸಾಕಷ್ಟು ಜನರು ಹೈಕಮಾಂಡ್ ನಾಯಕರಿಗೆ ಈಗಾಗಲೇ ದೂರು ಕೂಡ ನೀಡಿದ್ದಾರೆ. ಹಾಗಾಗಿ may be may not be ಅವ್ರನ್ನ ಬದಲಾವಣೆ ಮಾಡುವಂತಹ ಚಿಂತನೆ ನಡೆದಿರ್ಬೋದು.
ಇದು ಮತ್ತೊಂದು ವಿಚಾರ ಏನಂದ್ರೆ, ಇಲ್ಲಿ ಪ್ರಮುಖವಾಗಿ ಭೂಪೇಂದ್ರ ಯಾದವ್ ಅವರನ್ನ ಯಾಕೆ ರಾಜ್ಯ BJP ಯ ಉಸ್ತುವಾರಿಯಾಗಿ ಮಾಡಬೇಕು ಅಂದ್ರೆ, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋ ವಿಚಾರ, ರಾಜ್ಯ BJP ಯಲ್ಲಿ ಎರಡು ಬಣ ಇದೆ, BL Santosh ಅವರು, BS ಯಡಿಯೂರಪ್ಪನವರ ಬಣ.
ಎಸ್
ಆದ್ರೆ ಅರುಣ್ ಸಿಂಗ್ ಅವ್ರ ಮೇಲೆ ಆರೋಪ ಏನು ಬರ್ತಾ ಇತ್ತಂದ್ರೆ, BL Santosh ಬಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ ಇದ್ರು ಅಂತ.
ಯಾ
ನೀವು ಎಲ್ಲರೂ ಕೂಡ ಮಾಧ್ಯಮದಲ್ಲಿ ಗಮನಿಸಿ, ನಾವು ಕೂಡ ಗಮನಿಸಿದ್ವಿ, ರೇಣುಕಾಚಾರ್ಯ ಅವರು ಸಚಿವ ಸ್ಥಾನಕ್ಕಾಗಿ ಯಾವ ರೀತಿಯಾಗಿ ದೊಂಬಾಲ್ ಬಿಟ್ಟಿದ್ರು, BS ಯಡಿಯೂರಪ್ಪನವರ ಅತ್ಯಂತ ಆಪ್ತರಾಗಂತ ರೇಣುಕಾಚಾರ್ಯರವರಿಗೆ ಯಾವ ರೀತಿ ಅವ್ರು ನಡ್ಸ್ಕೊಂಡ್ರು, ಎಲ್ಲ ಬೆಳವಣಿಗೆ ಇತ್ತಲ್ವಾ.
ಹ್ಮ್ ಹ್ಮ್
ಅರುಣ್ ಸಿಂಗ್ ಅವರ ಮೇಲೆ ಒಂದಿಷ್ಟು ಅಸಮಾಧಾನ ಇದ್ದೇ ಇತ್ತು ಯಡಿಯೂರಪ್ಪನವರ ಬಣಕ್ಕೆ.
ಹೌದು.
ಈ ಕಾರಣಕ್ಕಾಗಿ ಈಗ ಯಡಿಯೂರಪ್ಪನವರ ಬಣದಿಂದ ಆಗಿರುವಂತಹ ವಿಜಯೇಂದ್ರ ಅವರೀಗ ರಾಜ್ಯಾಧ್ಯಕ್ಷರಾಗಿರುವಂಥದ್ದು.
ಹ್ಮ್
ಅವರು ಸುಸೂತ್ರವಾಗಿ ಕಾರ್ಯವನ್ನು ನಿರ್ವಹಿಸಬೇಕು, ಪಕ್ಷ ಸಂಘಟನೆ ಮಾಡಬೇಕು ಅಂದ್ರೆ ಉಸ್ತುವಾರಿ ಕೂಡ ಅವರಿಗೆ ಸಪೋರ್ಟ್ ಅನ್ನ ಮಾಡಬೇಕಾಗುತ್ತೆ. ಯಾಕಂದ್ರೆ ಅವ್ರ ಮಾತು ಕೇಳುವಂತ ಉಸ್ತುವಾರಿ ಇದ್ರೆ ಇಬ್ಬರು ಕೂಡ ಕಾಂಬಿನೇಷನ್ ಸರಿ ಹೋಗುತ್ತೆ, ಆಗ ಲೋಕಸಭಾ ಚುನಾವಣೆಗೆ ಹೋಗ್ಬೋದು.
ಹ್ಮ್
ಎಲ್ಲೋ ಒಂದ್ ಕಡೆ ಉಸ್ತುವಾರಿ ಮೇಲೆ ನಂಬಿಕೆನೇ ಇಲ್ಲ, ಅವ್ರ ಮೇಲೆ ಪದೇ ಪದೇ ಅಸಮಾಧಾನಗೊಳ್ತಿದ್ದ ಸಂದರ್ಭದಲ್ಲಿ ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಇದು ಪಕ್ಷಕ್ಕೆ ಕೂಡ ಡ್ಯಾಮೇಜ್ ಆಗುತ್ತೆ. ಯಾಕಂದ್ರೆ BJP ಯ ಟಾರ್ಗೆಟ್ ಇರುವಂತದ್ದು ಕ್ಲೀನ್ ಸ್ವೀಪ್.
28 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಗೆಲ್ಲಬೇಕು ಅನ್ನೋದು ಈಗಾಗಲೇ.
28 ಲೋಕಸಭಾ ಕ್ಷೇತ್ರದಲ್ಲೂ ಗೆಲುವನ್ನ ಸಾಧಿಸಬೇಕು.
ಯಾ ಯಾ
ಜೊತೆಗೆ ಇಲ್ಲಿ ಮತ್ತೊಂದು ವಿಚಾರ ಅಂದ್ರೆ Congress ಗೆ ಟಕ್ಕರ್ ಕೊಡ್ಬೇಕಿಲ್ಲಿ. ಅಸೆಂಬ್ಲಿ ಚುನಾವಣೆಯಲ್ಲಿ ಅಂತ ಹೋದಂತ ಇದಿದೆಯಲ್ವಾ, ಆ ಗೌರವ ಮಾನ ಮರ್ಯಾದೆ ಹೋಗಿದೆಯಲ್ವಾ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದಿಷ್ಟು ಟಕ್ಕರನ್ನ ಕೊಡ್ಬೇಕಾಗುತ್ತೆ.
ಹ್ಮ್ ಎಸ್, ಈಗ ನಾವು ಗಮನಿಸಿದ್ದೀವಿ, ಜಗದೀಶ್ ಶೆಟ್ಟರ್ ಅವರು ಇದೇ BJP ಯಲ್ಲೇ ಇದ್ದಂಥವ್ರು. ಅವರೇನು ಹೋಗಿದ್ರು, ಒಂದು 6 ತಿಂಗಳು ಇದ್ರು, ಮತ್ತೆ ಈಗ ಅವರದ್ದೇ ಮನೆಗೆ ಬಂದಿದ್ದಾರೆ. ಅದರಲ್ಲಿ ಏನು ಅಂತ ತಪ್ಪೇನಿಲ್ಲ. ಯಾಕಂತಂದ್ರೆ ಅವರು ಅಸಮಾಧಾನದಿಂದ Congress ಪಕ್ಷಕ್ಕೆ ಸೇರ್ಪಡೆ ಆಗಿದ್ರು, ಬಟ್ ಮನಸ್ಸಿಲ್ಲದ ಮನಸ್ಸಿನಿಂದ ಆ ಪಕ್ಷದಲ್ಲಿ ಉಳ್ಕೊಂಡಿದ್ರು. ಅವರೇ ಹೇಳಿದ್ರು, ಈಗ ನಾನು ಈ ಪಕ್ಷಕ್ಕೆ, BJP ಪಕ್ಷಕ್ಕೆ ಸೇರ್ಪಡೆ ಆಗಿರೋದು ನಿಜಕ್ಕೂ ಕೂಡ ನನ್ನ ಮನೆಗೆ ನಾನು ಬಂದಷ್ಟೇ ಖುಷಿಯಾಗಿದೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟರು. ಒಟ್ಟಾರೆಯಾಗಿ ಎಲ್ಲವೂ ಕೂಡ ಸರಿ ಆಗಿದೆ ಅನ್ನೋಷ್ಟರಲ್ಲಿ ಈಗ ಮತ್ತೊಂದು ಬದಲಾವಣೆಯ ಗಾಳಿ ಬೀಸಿದೆ. ಹಾಗಾದ್ರೆ ಕಾದ್ ನೋಡ್ಬೇಕಾಗುತ್ತೆ, ಮುಂದಿನ ದಿನಗಳಲ್ಲಿ ಬದಲಾವಣೆ ಆಗುತ್ತಾ ಇಲ್ವಾ, ಏನಾಗುತ್ತೆ ಉಸ್ತುವಾರಿಯ ಹೊಣೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ.